ನಮಸ್ಕಾರ ಎಲ್ಲರಿಗೂ. ಇವತ್ತು ಶನಿವಾರ. ಶನಿವಾರ ನಾನು ಬೆಳಗಿನ ತಿಂಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಸ್ಕೂಲ್ ರಜಾ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೆ. ನನ್ನ ಮಗಳು ಬೆಳಗ್ಗೆನೇ ಟ್ಯೂಷನ್ಗೆ ಹೋಗಿದ್ದಾಳೆ. ಅವಳು ಬರೋಷ್ಟರಲ್ಲಿ ತಿಂಡಿ ಮಾಡೋಣ ಅಂತ ನಾನು ಇಲ್ಲಿ ತಿಂಡಿ ಮಾಡ್ತಾ ಇದ್ದೀನಿ. ಮತ್ತು ಕುಂಕುಮ ಮತ್ತು ಹಾಲು ಖಾಲಿ ಆಗಿಬಿಟ್ಟಿತ್ತು ಮನೆಯಲ್ಲಿ. ಟೀ ಮಾಡೋಣ ಅಂತ ಹಾಲು ತರಿಸಿದ್ದೆ. ಸೊ ಅದನ್ನೇ ಎತ್ತಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾನಿಲ್ಲಿ ಕುಂಕುಮ ಒಂದು ಬಾಕ್ಸ್ಗೆ ಇಟ್ಬಿಟ್ಟು, ರವೆ ನಾನು ಯಾವಾಗಲೂ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಹುಳ ಬಿದ್ದುಬಿಡತ್ತೆ ಅಂತ ಫ್ರಿಜ್ಜಲ್ಲೇ ಇಟ್ಟಿರ್ತೀನಿ. ಸೊ ಅದನ್ನು ಸ್ವಲ್ಪ ಹೊತ್ತು ಮುಂಚೆನೇ ರವೆನ ತೆಗೆದು ಆಚೆ ಇಟ್ಟಿದ್ದೀನಿ. ನಾನಿಲ್ಲಿ ಉಪ್ಪಿಟ್ಟು ಮಾಡೋಕ್ಕೆ ಅಂತ ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ನಾವು ಬನ್ಸಿ ರವೆನ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಬನ್ಸಿ ರವೆ ಖಾಲಿಯಾಗಿಬಿಟ್ಟಿತ್ತು, ಸೊ ಅದಕ್ಕೆ ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಯೂಶಲಿ ನಾನು ಉಪ್ಪಿಟ್ಟನ್ನು ಸ್ಯಾಟರ್ಡೆ ಸಂಡೇನೇ ಮಾಡ್ಕೋತೀನಿ, ಇಲ್ಲಾಂದರೆ ಒಂದೊಂದ್ಸರಿ ನೈಟ್ ಟೈಮ್ ಕೂಡ ಡಿನ್ನರ್ ಕೂಡ ಮಾಡ್ಕೋತೀನಿ. ಉಪ್ಪಿಟ್ಟನ್ನು ಬಾಕ್ಸ್ಗೆಲ್ಲ ತೊಗೊಂಡೋಗೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ನಾನು ಉಪ್ಪಿಟ್ಟನ್ನು ಸ್ಯಾಟರ್ಡೆ ಸಂಡೇ ಮಾರ್ನಿಂಗ್ ಮಾಡ್ಕೋತೀನಿ. ನಾನು ಹುಣಸೆ ಹಣ್ಣನ್ನು ಯೂಶಲಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಒಂದೇ ಸಲ ಒಂದು ಐದರಿಂದ ಆರು ಕೆ ಜಿ ಅಥವಾ ಒಂದು ಎರಡರಿಂದ ಮೂರು ಕೆ ಜಿ ಹುಣಸೆ ಹಣ್ಣನ್ನು ತೊಗೊಂಡು ಅದನ್ನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿ ಇಟ್ಕೊಡ್ತೀನಿ. ಹೊರಗಡೆ ಇಟ್ಟರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಅಂತ ನಾನು ಎಷ್ಟು ಬೇಕೋ ಅಷ್ಟು ಒಂದು ಡಬ್ಬಾಗೆ ಹಾಕಿ ಆಚೆ ಸಾಂಬಾರಿಗೆ ಯೂಸ್ ಮಾಡೋಕ್ಕೆಲ್ಲ ಇಟ್ಕೊಂಡಿರ್ತೀನಿ. ಇನ್ನು ಮಿಕ್ಕಿದ್ದನ್ನು ಸ್ಟೋ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಹುಣಸೆ ಹಣ್ಣನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರೋದ್ರಿಂದ ಅದು ಗಟ್ಟಿ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೆ ನಾನು ನೆನ್ನೆ ನೈಟೇ ಫ್ರಿಜ್ಜಿಂದ ಹೊರಗಡೆ ತೆಗೆದಿಟ್ಟಿದ್ದೆ ಹುಣಸೆ ಹಣ್ಣನ್ನು. ಸೊ ಅದನ್ನು ಈಗ ಹುಣಸೆ ಹಣ್ಣು ಡಬ್ಬ ಖಾಲಿಯಾಗಿತ್ತೆಲ್ಲ, ಅದನ್ನು ನೀಟಾಗಿ ತೊಳೆದು ಒಣಗಿಸಿಟ್ಟಿದ್ದೆ. ಅದರಲ್ಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣು ಹಾಕಿ ಮಿಕ್ಕಿದ ಹುಣಸೆ ಹಣ್ಣನ್ನು ನೀಟಾಗಿ ಕವರ್ನ ಗಂಟಾಕ್ಬಿಟ್ಟು ಗಾಳಿ ಏನು ಆಡದೇ ಇರೋ ಹಾಗೆ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಎತ್ತಿಟ್ಕೊಂಡಾದ್ಮೇಲೆ ಇಲ್ಲಿ ನಾನು ಬೆಳಗಿನ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಷ್ಟು ಎಣ್ಣೆ ಮತ್ತು ಒಗ್ಗರಣೆಗೆ ಸಾಸಿವೆ ಮತ್ತು ಹಸಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ನಾನಿಲ್ಲಿ ಒಂದು ಹಿಡಿಯಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಒಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡು ಈರುಳ್ಳಿ ಹಾಕಿ ಅದೊಂದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಎರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದು ಸಾಫ್ಟ್ ಆಗೋವರೆಗೂ ಟೊಮೆಟೊನ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ರವೆನ ಹುರ್ಕೋತಾ ಇದ್ದೀನಿ. ನಾನು ಮೊದಲಿಗೆ ಇಲ್ಲಿ ರವೆನ ಹುರ್ಕೊಂಡಿಲ್ಲ, ಸೊ ಅದಕ್ಕೆ ನಾನಿಲ್ಲಿ ರವೆ ಒಂದೂವರೆ ಕಪ್ ಆಗೋಷ್ಟು ಚಿಕ್ಕ ಕಪ್ಪಲ್ಲಿ ಒಂದೂವರೆ ಕಪ್ಪು ಹಾಕ್ಕೊಂಡಿದ್ದೀನಿ ಮೀಡಿಯಮ್ ರವೆನ. ಅದನ್ನು ಹುರ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ರವೆನ ಗಮ್ ಅನ್ನೋ ಹಾಗೆ ಈ ಆಯಿಲಲ್ಲಿ ಹುರ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಇಲ್ಲಿ ಈರುಳ್ಳಿ ಟೊಮೆಟೊ ಜೊತೆ ಹುರ್ಕೊಬೇಕು. ಇದಕ್ಕೆ ಕಡಲೆ ಬೀಜ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಕಡಲೆಬೇಳೆಗಿಂತ. ನಾನಿಲ್ಲಿ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ರವೆನ ಹುರ್ಕೊಂಡಾದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಇದ್ದರೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಮನೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಖಾಲಿ ಆಗಿಬಿಟ್ಟಿತ್ತು, ಸೊ ಅದಕ್ಕೆ ನಾನಿಲ್ಲಿ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಈಗ ನಾನು ನೀರು ಹಾಕ್ಕೋತಾ ಇದ್ದೀನಿ. ನೀರನ್ನು ಕಾಯಿಸಿ ಹಾಕ್ಕೊಂಡ್ರೆ ಬೇಗ ಆಗುತ್ತೆ. ನಾನಿಲ್ಲಿ ತಣ್ಣಗಿರೋ ನೀರೇ ಒಂದೂವರೆ ಚೆಂಬು ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಾವು ನೀರು ಹಾಕುವಾಗ ಗಂಟು ಕಟ್ಟಬಾರ್ದು, ಸೊ ಅದಕ್ಕೆ ಕೈ ಆಡಿಸ್ತಾನೆ ಇರಬೇಕು ರವೆನ, ಇಲ್ಲಾಂದರೆ ಗಂಟು ಕಟ್ಬಿಡುತ್ತೆ, ಅಲ್ಲಲ್ಲಿ ಗಂಟು ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗದಿರ. ಸೊ ಈಗ ನೋಡಿ ಆಲ್ರೆಡಿ ಉಪ್ಪಿಟ್ಟು ರೆಡಿ ಆಗಿದೆ. ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ನಾನಿಲ್ಲಿ ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿ ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಬಿಟ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಸೊ ನೋಡಿ, ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಉಪ್ಪಿಟ್ಟು ರೆಡಿ ಆಗಿದೆ. ನಾನು ಪ್ಲೇಟ್ಗೆ ಹಾಕ್ಕೊಂಡು ಉಪ್ಪಿಟ್ಟನ್ನ ನಾವು ಮೊಸರು ಜೊತೆ ಅಥವಾ ಚಟ್ನಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಹೀಗೆ ಪ್ಲೇನಾಗಿ ತಿಂತಾ ಇದ್ದೀವಿ. ಸೊ ಮನೆಯಲ್ಲಿ ಮನೆ ಹಬ್ಬಕ್ಕೆ ಕ್ಲೀನ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ನಾನು ಸಿಂಪಲಾಗಿ ಬೆಳಗಿನ ತಿಂಡಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಸೊ ನನ್ನ ಮಗಳು ಟ್ಯೂಷನಿಂದ ಬರೋಷ್ಟರಲ್ಲಿ ನಾನು ಉಪ್ಪಿಟ್ಟು ರೆಡಿ ಮಾಡಿದ್ದೆ. ಸೊ ಇಬ್ಬರು ತಿಂದ್ಬಿಟ್ಟು ಸ್ವಲ್ಪ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನಾನು ಇವತ್ತು ಸ್ವಲ್ಪ ಪಾತ್ರೆಗಳನ್ನ ಉಜ್ಕೊಂಡು ನಾಳೆ ಒಂದು ಸ್ವಲ್ಪ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮೇಲೆ ಸಜ್ಜೆ ಮೇಲೆ ಇಟ್ಟಿರೋದನ್ನೆಲ್ಲ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ. ಇವತ್ತು ಡೈಲಿ ಯೂಸ್ ಮಾಡ್ತೀವಲ್ಲ ಕಬೋರ್ಡಲ್ಲಿ ಸ್ವಲ್ಪ ಪ್ಲೇಟ್ಸು, ಡಬ್ಬಗಳು, ರೇಷನ್ ಡಬ್ಬಗಳು ಅವೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕಬೋರ್ಡಿಂದ ಎಲ್ಲ ತೆಗೆದು ಸಿಂಕಿಗೆ ಹಾಕ್ಕೊಂಡು ಪಾತ್ರೆಗಳನ್ನೆಲ್ಲ ಉಜ್ಕೊಂಡೆ. ಉಜ್ಕೊಂಡು ನೋಡಿ, ಒಂದು ಫುಲ್ ಕಬೋರ್ಡ್ ಖಾಲಿ ಮಾಡಿದ್ದೀನಿ, ಇನ್ನೊಂದು ಕೆಳಗಡೆ ಹಾಗೆ ಇದೆ. ಸೊ ಅರ್ಧ ಉಜ್ಜಿಬಿಟ್ಟು ನಾನಿಲ್ಲಿ ತೊಳೆದು ನೀರೆಲ್ಲ ಸುರೀಲಿ ಅಂತ ಇಟ್ಬಿಟ್ಟು ನಾನಿಲ್ಲಿ ಟೊಮೆಟೊ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಮತ್ತು ನೈಟ್ ಊಟಕ್ಕೂ ಆಗುತ್ತೆ ಅಂತ ನಾನಿಲ್ಲಿ ಒಂದೇ ಸಲ ಮನೆಯಲ್ಲಿ ತರಕಾರಿ ಎಲ್ಲ ಖಾಲಿಯಾಗಿದ್ದರಿಂದ ಟೊಮೆಟೊ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಟೊಮೆಟೊ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಟೊಮೆಟೊನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಒಗ್ಗರಣೆ ಮಾಡಿಕೊಂಡೆ. ಒಗ್ಗರಣೆಗೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಆಮೇಲೆ ನಾನಿಲ್ಲಿ ಸುಲಿದಿಟ್ಕೊಂಡಿದ್ನಲ್ಲ ಒಂದು ಬೆಳ್ಳುಳ್ಳಿನ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಮತ್ತು ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ಉದ್ದುದ್ದಕ್ಕೆ. ಸೊ ಅದನ್ನು ಹಾಕಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಈರುಳ್ಳಿ ಜೊತೆ. ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಬೇಗ ಟೊಮೆಟೊ ಸಾಫ್ಟ್ ಆಗಲಿ ಅಂತ ನಾನು ಉಪ್ಪಾಕಿ ಅದನ್ನು ಪ್ಲೇಟ್ ಮುಚ್ಚಿ ಬೇಯಕ್ಕೆ ಇಟ್ಟಿದ್ದೀನಿ. ಮೀಡಿಯಮ್ ಉರಿನಲ್ಲಿ ಇಟ್ಬಿಟ್ಟು ಇನ್ನು ಮಿಕ್ಕಿದ ಪಾತ್ರೆಗಳನ್ನೆಲ್ಲ ಈ ಸಿಲ್ವರ್ ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಉಜ್ಜಿ ತೊಳ್ಕೊಳ್ಳೋಣ ಅಂತ ಉಜ್ಜಿ ತೊಳ್ಕೊತಾ ಇದ್ದೀನಿ. ಸಿಲ್ವರ್ ಪಾತ್ರೆ ತೊಳಿಬೇಕಾದ್ರೆ ನಾವು ಸಬೀನ ಅಥವಾ ಪೀತಾಂಬರಿ ಹಾಕಿ ತೊಳ್ಕೊಂಡ್ರೆ ಕಲೆಗಳೆಲ್ಲ ನೀಟಾಗಿ ಹೊಟ್ಟೋಗುತ್ತೆ, ಬೆಳ್ಳಕ್ಕಾಗುತ್ತೆ. ಸೊ ಅದಕ್ಕೆ ನಾನು ಒಂಚೂರು ಸಬೀನ ಅಥವಾ ಪೀತಾಂಬರಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಸೋಪ್ ಜೊತೆ ಮಿಕ್ಸ್ ಮಾಡಿಕೊಂಡು ಉಜ್ಕೋತಾ ಇದ್ದೀನಿ. ಉಜ್ಜಿ ನಾನು ಎಲ್ಲನೂ ನೀರು ಸುರ್ಕೊಳ್ಳಿ ಅಂತ ಒಂದು ಕಡೆ ಇಟ್ಬಿಡ್ತೀನಿ. ಹಾಲಲ್ಲಿ ಇಟ್ಬಿಟ್ಟಿದ್ದೀನಿ. ಕೆಳಗಡೆ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹಾಲಲ್ಲಿ ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ ಪಾತ್ರೆಗಳು ನೀರು ಸುರ್ಕೊಳ್ಳಿ ಅಂತ. ನೀರೆಲ್ಲ ಸುರಿದಾದ್ಮೇಲೆ ನಾನಿಲ್ಲಿ ಅದನ್ನು ಒಣಬಟ್ಟೆ ತೊಗೊಂಡು ಒಂದ್ಸರಿ ಒರೆಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ಯಾನ್ ಹಾಕಿ ಬಿಟ್ಬಿಟ್ರೆ ಒಂದು ಸ್ವಲ್ಪ ಡ್ರೈ ಆಗುತ್ತೆ. ತೇವ ಏನೂ ಇಲ್ಲದೇ ಇರಬೇಕು, ಇಲ್ಲಾಂದರೆ ತೇವ ಇದ್ದರೆ ನಾವು ಪಾತ್ ಪಾತ್ರೆ ಜೋಡಿಸ್ಕೊಂಡಾಗ ಒಂಥರ ಸಿಲ್ಮ್ ಸಿಲ್ಮ್ ಹಿಡಿದ್ಬಿಡುತ್ತೆ, ಕೆಂಪು ಕೆಂಪಕ್ಕೆ ಮಾರ್ಕ್ ಆಗಿಬಿಡುತ್ತೆ ತೇವ ಇದ್ದರೆ. ಸೊ ಅದಕ್ಕೆ ನಾನು ತೇವ ಇಲ್ಲದೆ ಇರೋ ಹಾಗೆ ಒರೆಸ್ಕೊಂಡು ಸ್ವಲ್ಪ ಹೊತ್ತು ಗಾಳಿಗೆ ಬಿಟ್ಟರೆ ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ, ಮಿಕ್ಕಿರೋ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡೆ. ತೊಳ್ಕೊಂಡಷ್ಟರಲ್ಲಿ ಇಲ್ಲಿ ಟೊಮೆಟೊ ಗೊಜ್ಜು ಸ್ವಲ್ಪ ಬೆಂದಿತ್ತು. ಸೊ ಟೊಮೆಟೊ ಗೊಜ್ಜು ಬೆಂದಿರೋದಕ್ಕೆ ನಾನಿಲ್ಲಿ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಬರೀ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಾವು ಸಾಂಬಾರು ಪುಡಿ ಹಾಕ್ಕೊಂಡ್ರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಮುದ್ದೆಗೆ ಅನ್ನಕ್ಕೆ ಎಲ್ಲ ಆಗುತ್ತೆ. ಮತ್ತು ಬರೀ ಖಾರದ ಪುಡಿ ಹಾಕ್ಕೊಂಡ್ರು ಸಹ ತಿನ್ಬೋದು. ಸೊ ಟೊಮೆಟೊ ಗೊಜ್ಜನ್ನ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ನಾನಿಲ್ಲಿ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ, ನಾನು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ನೋಡ್ಕೊಂಡು ಲಾಸ್ಟಲ್ಲಿ ಉಪ್ಪು ಬೇಕು ಅನ್ಸಿದ್ರೆ ಹಾಕ್ಕೋಬೋದು. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಮೆತ್ತಗಾಗಬೇಕಾಗಿತ್ತು, ಅದಕ್ಕೆ ನಾನು ಸ್ಮ್ಯಾಶರ್ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಟೊಮೆಟೊನೆಲ್ಲ ಸ್ಮ್ಯಾಶ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ.
ಕುದಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಟೊಮೆಟೊ ಗೊಜ್ಜು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿ ಎತ್ತಿಟ್ಬಿಟ್ಟು ನಾನು ಹೇಳಿದ್ನೆಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ದೀನಿ ನೀರು ಸುರಿಯೋಕ್ಕೆ ಅಂತ. ಆ ಪಾತ್ರೆಗಳೆಲ್ಲ ಸ್ವಲ್ಪ ಒರೆಸಿದ್ದೆ. ಪಾತ್ರೆಗಳನ್ನ ಒರೆಸೋಕೆ ಮುಂಚೆ ಒಂದು ಲೋಟ ಟೀ ಕುಡಿಯೋಣ ಅಂತ ಟೀ ಮಾಡಿಕೊಂಡು, ಟೀ ಕುಡ್ದಾದ್ಮೇಲೆ ನಾನಿಲ್ಲಿ ಪಾತ್ರೆಗಳನ್ನೆಲ್ಲ ಒರೆಸ್ಕೋತಾ ಇದ್ದೀನಿ. ನಾನಿಲ್ಲಿ ಮಸಾಲ ಸ್ಪೈಕ್ಸ್ ಬಾಕ್ಸ್ನ ಮೊನ್ನೆ ತಾನೇ ಕ್ಲೀನ್ ಮಾಡ್ಕೊಂಡಿದ್ದೆ. ಈಗ ಮೆಣಸು ಮತ್ತು ಚಕ್ಕೆ ಲವಂಗ ಅದೆಲ್ಲ ಹಾಕಿಡೋದು. ಒಳಗಡೆ ಬಾಕ್ಸುಗಳನ್ನೆಲ್ಲ ತೆಗೆದಿಟ್ಬಿಟ್ಟು ನಾನು ಮೇಲೆ ಬಾಕ್ಸನ್ನು ಮಾತ್ರ ಉಜ್ಜಿಟ್ಕೊಂಡಿದ್ದೆ. ಸೊ ಈ ಸ್ಪೂನ್ಸು, ಪ್ಲೇಟ್ಸು, ಸ್ಪೂನ್ ತಗ್ಲಾಕೋಕ್ಕೆ ಸ್ಟ್ಯಾಂಡು ಅದೆಲ್ಲನೂ ಫುಲ್ಲು ತೆಗೆದ್ಬಿಟ್ಟು ಕಬೋರ್ಡಿಂದ ಎಲ್ಲ ಉಜ್ಜಿಟ್ಕೊಂಡಿದ್ದೀನಿ. ಉಜ್ಜಿಟ್ಕೊಂಡು ಸ್ವಲ್ಪ ತೇವ ಎಲ್ಲ ನೀರೆಲ್ಲ ಸುರ್ಕೊಂಡಾದಮೇಲೆ ನಾನಿಲ್ಲಿ ಒಣ ಬಟ್ಟೆ ತೊಗೊಂಡು ಒಂದರಿಂದ ಒಂದು ಸರಿ ಅಥವಾ ಎರಡು ಸರಿ ನೀಟಾಗಿ ಒರೆಸಿಟ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಒರೆಸಿಲ್ಲ ಅಂದರೆ ತೇವದ ಮಾರ್ಕ್ ಹಾಗಾಗೆ ಬಿದ್ದುಬಿಡುತ್ತೆ. ಮತ್ತು ತೇವ ಇದ್ದು ಹಾಗೆ ನಾವು ಕಬೋರ್ಡಲ್ಲಿ ಇಟ್ಬಿಟ್ರೆ ಅದು ಸಿಲ್ಮ್ ಹಿಡಿದ್ಬಿಡುತ್ತೆ, ಕೆಂಪು ಕೆಂಪಗಾಗ್ಬಿಡುತ್ತೆ ಪಾತ್ರೆ ಎಲ್ಲ. ಸೊ ಅದಕ್ಕೆ ನಾನಿಲ್ಲಿ ಪಾತ್ರೆಗಳನ್ನೆಲ್ಲ ನೀಟಾಗಿ ಡ್ರೈ ಆಗಲಿ ಅಂತ ಒರೆಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ಯಾನ್ ಹಾಕಿ ಬಿಟ್ಬಿಟ್ಟಿದ್ದೀನಿ. ನಾವು ಕಾರಿಡಾರಲ್ಲಿ ಏನಾದರೂ ಸ್ಪೇಸ್ ಇದ್ದರೆ ಬಿಸಿಲಿಗೆ ಇಟ್ಟರೆ ಒಳ್ಳೆಯದು. ಈಗ ಮಳೆ ಬರ್ತಾನೇ ಇದೆ, ಬಿಸಿಲು ಅಷ್ಟೊಂದು ಬರ್ತಾಯಿಲ್ಲ, ಸ್ವಲ್ಪ ಮೋಡ ಮುಚ್ಕೊಂಡಿತ್ತು. ಮಳೆನೇ ಬೆಳಗ್ಗೆನೇ ಬರುತ್ತೆ ಮಳೆ, ನೈಟೆಲ್ಲ ಮಳೆ ಬಿದ್ದು ಬೆಳಗ್ಗೆನೇ ಎರಡು ದಿವಸದಿಂದ ಮಳೆ ಬೀಳ್ತಾನೇ ಇದೆ. ಸೊ ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಮತ್ತೆ ಮೋಡ ಮುಚ್ಕೊಂಡು ಬಿಡುತ್ತೆ. ಸೊ ಈಗ ಕಬೋರ್ಡೆಲ್ಲ ನಾನು ಬ ಪೇಪರ್ ಹಾಕಿ ಇಟ್ಟಿರ್ತೀನಿ ಪಾತ್ರೆ ಕೆಳಗಡೆ ಎಲ್ಲ. ಆ ಹಳೆ ಪ ಪೇಪರ್ನೆಲ್ಲ ತೆಗೆದ್ಬಿಟ್ಟು ನಾನಿಲ್ಲಿ ಧೂಳೆಲ್ಲ ತುಂಬ ಇತ್ತು, ಸೊ ಅದನ್ನೆಲ್ಲ ಒಂದು ಹಳೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡು, ಗೂಡುಗಳೆಲ್ಲ ಕಟ್ಬಿಟ್ಟಿರುತ್ತೆ ಮೊಡ್ಕುಗಳೆಲ್ಲ, ಸೊ ಅದನ್ನೆಲ್ಲ ಉದುರಿಸ್ಕೊಂಡೆ. ಉದುರಿಸ್ಕೊಂಡಾದ್ಮೇಲೆ ಒಂದು ತೇವದ ಬಟ್ಟೆ ತೊಗೊಂಡು ಕಬೋರ್ಡೆಲ್ಲ ನೀಟಾಗಿ ಒರೆಸ್ಬಿಟ್ಟು ಮತ್ತು ಒಣ ಬಟ್ಟೆನೆಲ್ಲ ಒಂದ್ಸರಿ ಒರೆಸ್ಕೊಂಡು ಮತ್ತು ಹೊಸ ಪೇಪರ್ ಹಾಕೋತಾ ಇದ್ದೀನಿ. ಬೇರೆ ಪೇಪರ್ ಹಾಕ್ಬಿಟ್ಟು ನಾನಿಲ್ಲಿ ನಾವು ಗೋಧಿ ಹಿಟ್ಟಿನ ಕವರು ಅದಿದ್ರೂ ಹಾಕೋಬೋದು, ಚೆನ್ನಾಗಿರುತ್ತೆ. ಒಂದ್ಸರಿ ತೊಳೆದು ಹಾಕ್ಕೊಂಡ್ರೆ ಅದು ಚೆನ್ನಾಗೇ ಬರುತ್ತೆ. ನಾನಿಲ್ಲಿ ಪೇಪರೇ ಹಾಕೋತಾ ಇದ್ದೀನಿ, ಯೂಶ್ವಲಿ ನ್ಯೂಸ್ ಪೇಪರೇ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಇಲ್ಲಿ ನಾನು ಕೆಳಗಡೆಗೆ ನ್ಯೂಸ್ ಪೇಪರ್ ಕೆಳಗಡೆ ಜಿರಳೆ ಏನು ಬರಬಾರ್ದು ಅಂತ ನಾನಿಲ್ಲಿ ಜಿರಳೆ ಚಾಕ್ ಪೀಸು ಅಥವಾ ಪೌಡರ್ ಏನಾದರೂ ಇದ್ದರೆ ಸ್ವಲ್ಪ ಪೇಪರ್ ಕೆಳಗಡೆ ಎಲ್ಲ ಉದುರಿಸ್ಬಿಡ್ತೀನಿ, ಜಿರಳೆಗಳೇನು ಬರಬಾರ್ದು ಅಂತ. ಸೊ ಆಗಿಟ್ಟರೆ ಆವಾಗ ಜಿರಳೆಗಳೇನು ಬರಲ್ಲ. ಯೂಶ್ವಲಿ ನೋಡ್ಕೋಬೇಕು, ಅವಾಗವಾಗ ಒಂದೊಂದು ಸರಿ ನಾವು ತೊಳ್ಕೊಬೇಕಾದ್ರೆ ಚೆಕ್ ಮಾಡ್ತಾಯಿದ್ರೆ ಜಿರಳೆ ಏನಾದರೂ ಬಂದರೆ ಕ್ಲೀನ್ ಮಾಡ್ಕೋಬೋದು. ಸೊ ಅದಕ್ಕೆ ನಾನು ಪೇಪರ್ ಹಾಕಿಟ್ಬಿಡ್ತೀನಿ. ಈಗ ನಾನು ತೊಳೆದಿಟ್ಕೊಂಡಿರೋ ಕುಕ್ಕರು ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಕೋತಾ ಇದ್ದೀನಿ ಕಬೋರ್ಡಲ್ಲಿ. ಸೊ ಜೋಡಿಸ್ಕೊಂಡ್ರೆ ಇವತ್ತು ಸ್ವಲ್ಪ ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಮುಗಿಯುತ್ತೆ. ಮತ್ತು ಕಬೋರ್ಡು ಡೋರ್ಸ್ ಎಲ್ಲ ನಾನು ಕ್ಲೀನ್ ಮಾಡ್ಕೋಬೇಕು. ಒಳಗಡೆ ನಾನು ಇದೇ ರೀತಿ ತೇವದ ಬಟ್ಟೆ ತೊಗೊಂಡು ನೀಟಾಗಿ ಡಸ್ಟು ಮತ್ತು ಒಂದೊಂದ್ಸರಿ ಮಾರ್ಕೆಲ್ಲ ಆಗ್ಬಿಟ್ಟಿರ್ತಲ್ಲ ಅದನ್ನೆಲ್ಲ ಈ ರೀತಿ ಒಂದ್ಸರಿ ಉಜ್ಜಿಕೊಂಡು ಆಮೇಲೆ ಒಣ ಬಟ್ಟೆನೆಲ್ಲ ಒಂದ್ಸರಿ ಒರೆಸ್ಕೊಂಡು ಬಿಡ್ತೀನಿ. ಒರೆಸ್ಕೊಂಡು ನಮ್ಮ ಮನೇಲಿ ಸ್ಪೇಸ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ಡೋರ್ ಒಳಗಡೆ ಸೈಡು ಎರಡು ಗಮ್, ಈಗ ಗಮ್ ಹಾಕಿ ಹುಕ್ಕು ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ, ಆ ಕಡೆಗೊಂದು ಈ ಕಡೆಗೊಂದು. ಇಲ್ಲಿ ನಾನು ಸ್ಪೂನ್ ಸ್ಟ್ಯಾಂಡ್ ಬರುತ್ತಲ್ಲ ಅದನ್ನು ಫಿಕ್ಸ್ ಮಾಡಿ ಅಲ್ಲಿ ಸೌಟುಗಳು ಮತ್ತು ಸ್ಪೂನ್ಸನ್ನೆಲ್ಲ ಜೋಡಿಸಿಟ್ಕೊಂಡ್ಬಿಡ್ತೀನಿ, ಈ ಥರ ತಗ್ಲಾಕೊಂಡ್ಬಿಡ್ತೀನಿ. ಆಗ ಒಳಗಡೆ ನೀಟಾಗಿರುತ್ತೆ ಅಂತ ನಾನು ಈ ರೀತಿ ನೋಡಿ ಈ ರೀತಿ ಸ್ಟ್ಯಾಂಡನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ದು ಸ್ಟ್ಯಾಂಡು. ಮೂರಕ್ಕೆ ಬಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಬರುತ್ತೆ. ನಾನು ತೊಗೊಂಡು ಆಲ್ರೆಡಿ ಒಂದು ವರ್ಷ ಆಗೋಯ್ತು. ಸೊ ಈ ರೀತಿ ತಗ್ಲಾಕೊಂಡ್ಬಿಡ್ತೀನಿ. ಆಗ ಸ್ಪೇಸು ನಮಗೆ ಹೊರಗಡೆ ಇಡೋದಕ್ಕಿಂತ ಒಳಗಡೆ ನೀಟಾಗಿರುತ್ತೆ ಮತ್ತು ನಮಗೆ ಸ್ಪೇಸು ಸೇವ್ ಆಗುತ್ತೆ. ಸೊ ನಾನು ಇದೇ ರೀತಿ ಇನ್ನೊಂದು ಕಬೋರ್ಡ್ ಡೋರ್ಗೂ ಇದೇ ರೀತಿ ನಾನು ಮಾಡ್ಕೊಂಡಿದ್ದೀನಿ, ಸೌಟು ಮತ್ತು ಸ್ಪೂನ್ಸ್ ಎಲ್ಲ ತಗ್ಲಾಕೊಳ್ಳೋಕ್ಕೆ ಅಂತ.
ಈಗ ನಾನು ಇದನ್ನೆಲ್ಲ ತಗ್ಲಾಕೊಂಡು ಪಾತ್ರೆಗಳನ್ನೆಲ್ಲ ಕಬೋರ್ಡಲ್ಲಿ ತೊಳೆದಿರಟ್ಟಿರೋದನ್ನೆಲ್ಲ ಎರಡು ಕಬೋರ್ಡು ಕ್ಲೀನ್ ಮಾಡಿ ಜೋಡಿಸಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವತ್ತು ಕಬೋರ್ಡಲ್ಲಿರೋ ಪಾತ್ರೆಗಳೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಆರು ಗಂಟೆ ಆಗಿತ್ತು ಎದ್ದಾಗ. ಸೊ ನೋಡಿ, ಮಳೆ ಬರ್ತಾನೆ ಇತ್ತು, ನೈಟೆಲ್ಲ ಮಳೆ ಬಿದ್ದಿತ್ತು, ತುಂತುರು ಹನಿ ಉದುರ್ತಾ ಇತ್ತು. ಉದುರ್ತಾ ಇದ್ರು ಬಿಸಿಲು ಲೈಟಾಗಿ ಬ ಬಿಸಿಲು ಕೂಡ ಬರ್ತಾಯಿತ್ತು. ಸೊ ನಾನು ಮೇಲೆ ಸಜ್ಜೆ ಮೇಲೆ ಇರೋ ಪಾತ್ರೆಗಳನ್ನೆಲ್ಲ ತೊಳ್ಕೊಬೇಕಾಗಿತ್ತು. ನೋಡಿ, ಸಜ್ಜೆ ಮೇಲೆ ಇನ್ನೂ ಒಂದೆರಡು ಗೋಣಿ ಚೀಲದಲ್ಲಿ ಕಟ್ಟಿಟ್ಟಿರೋ ಪಾತ್ರೆಗಳಿದೆ. ನೋಡಿ, ಕಬೋರ್ಡಲ್ಲೆಲ್ಲ ನೀಟಾಗಿ ಪ್ಲೇಟ್ ಸ್ಟ್ಯಾಂಡು, ಪ್ಲೇಟ್ಸು, ಡಬ್ಬಗಳು ಎಲ್ಲ ಜೋಡಿಸಿಟ್ಬಿಟ್ಟಿದ್ದೀನಿ. ಇಡ್ಲಿ ಸ್ಟ್ಯಾಂಡ್ ಎಲ್ಲ ಜೋಡಿಸಿಟ್ಕೊಂಬಿಟ್ಟೆ. ನೋಡಿ, ಈಗ ಹೊರಗಡೆ ಸ್ವಲ್ಪ ಡಬ್ಬಗಳಿತ್ತಲ್ಲ, ರೇಷನ್ ಡಬ್ಬಗಳು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಡಬ್ಬಗಳನ್ನೆಲ್ಲ ತೆಗೆದಿಟ್ಟಿದ್ದೆ. ಸ್ಟ್ಯಾಂಡಿಂದ ಎಲ್ಲ ತಕೋ ತೆಗೆದು ನಾನು ಈ ರೀತಿ ಹಾಲಲ್ಲಿ ಇಟ್ಬಿಟ್ಟಿದ್ದೀನಿ. ನಮ್ಮ ಮನೇಲಿ ಸ್ಪೇಸ್ ಚಿಕ್ಕದಾಗಿರೋದ್ರಿಂದ ಎಲ್ಲ ಹಾಲಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಬೇಳೆಗಳು, ಕಡಲೆಬೇಳೆ, ಉದ್ದಿನಬೇಳೆ, ಹೆಸ್ರು ಕಾಳು, ಕಡಲೆಬೀಜ ಡಬ್ಬಗಳನ್ನೆಲ್ಲ ಡಬ್ಬದಿಂದ ತೆಗೆದು ಡಬ್ಬಗಳನ್ನೆಲ್ಲ ಖಾಲಿ ಮಾಡಿಕೊಂಡು ನಾನು ಅದನ್ನು ಸಹ ಉಜ್ಕೋಬೇಕು. ನೋಡಿ, ಸಜ್ಜೆ ಮೇಲೆ ಸ್ವಲ್ಪ ಪಾತ್ರೆಗಳಿದೆ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಹೊರಗಡೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಸ್ಟ್ಯಾಂಡನ್ನು ಸಹ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲನೂ ಪಾತ್ರೆಗಳನ್ನ ನಾನಿಲ್ಲಿ ಸಿಂಕಿಗೆ ಹಾಕ್ಕೊಳ್ಳೋಣ ಅಂತ ಎಲ್ಲ ತಕ್ಕೋತಾ ಇದ್ದೀನಿ ಉಜ್ಜೋಕ್ಕೆ. ಇದರಲ್ಲಿ ನಾನು ದೇವ್ರ ಕೂರ್ಸೋಕ್ಕೆ ಅಂತ ಸ್ಟೀಲ್ದು ಚಂಬು ಮತ್ತು ಹಿತ್ತಾಳೆ ಚಂಬು ಮತ್ತು ದೀಪಗಳು ಎಲ್ಲ ಇಟ್ಟು ಕಟ್ಟಿ ಇಟ್ಟಿಟ್ಟಿರ್ತೀನಿ ಮೇಲೆ. ಮತ್ತು ಕೆಲವೊಂದು ಕುಕ್ಕರ್ಗಳು, ಹಾಟ್ ಬಾಕ್ಸು ಮತ್ತು ಪ್ಲೇಟ್ಸು, ಸ್ವಲ್ಪ ಪ್ಲೇಟ್ಸ್ ಎಲ್ಲ ಹೊಸ ಹೊಸ ಪ್ಲೇಟ್ಸ್ ಎಲ್ಲ ನಾನು ಇದು ಹಾಕಿ ಮೇಲೆ ಎತ್ತಿಟ್ಬಿಡ್ತೀನಿ. ಯಾವುದನ್ನು ಜಾಸ್ತಿ ಏನು ಮಾಡ್ಕೊಂಡಿಲ್ಲ, ಸ್ವಲ್ಪನೇ ಮಾಡ್ಕೊಂಡಿರೋದು. ಆ ಪಾತ್ರೆಗಳನ್ನೆಲ್ಲ ಮೇಲೆ ಕಟ್ಟಿಟ್ಬಿಡ್ತೀನಿ. ಹೊರಗಡೆ ಇಟ್ಟರೆ ಧೂಳಾಗ್ಬಿಡುತ್ತೆ ಅಂತ ಎಷ್ಟು ಬೇಕೋ ಅಷ್ಟು ಮಾತ್ರ ಕೆಳಗಡೆ ಕಬೋರ್ಡಲ್ಲಿ ಇಟ್ಕೊಂಡಿದ್ದೀನಿ ಯೂಸ್ ಮಾಡೋಷ್ಟು. ಇನ್ನು ಮಿಕ್ಕಿದ್ದೆಲ್ಲ ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ. ಸೊ ಆ ಪಾತ್ರೆಗಳನ್ನೆಲ್ಲ ತೆಗೆದು ನಾನು ಸ್ವಲ್ಪ ಉಜ್ಜಿಟ್ಟಿದ್ದೀನಿ, ಈಗ ಉಜ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಸಹ ಈ ರೀತಿ ಹಿತ್ತಾಳೆ ಸಾಮಾನೆಲ್ಲ ಉಜ್ಕೋತಾ ಇದ್ದೀನಿ. ಈ ದೇವ್ರ ಪೂಜೆಗೆ ಹಾಗೆ ನಾವು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಈಸಿ ಆಗುತ್ತೆ ಅಂತ ನಾನು ಇವತ್ತೇ ಎಲ್ಲ ಉಜ್ಜಿಟ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ, ಹಿತ್ತಾಳೆ ಪಾತ್ರೆನ ನಾವು ಈ ರೀತಿ ಪೀತಾಂಬರಿ ಪೌಡರಿಂದ ಉಜ್ಕೊಳ್ಳೋದ್ರಿಂದ ಚಂಬು ಮತ್ತು ದೀಪಗಳನ್ನೆಲ್ಲ ಎಷ್ಟು ಬೆಳ್ಳಕ್ಕಾಗುತ್ತೆ, ಕೆಂಪು ಮತ್ತು ಹಳೆ ಮಾರ್ಕ್ಗಳೆಲ್ಲ ಹೊರ್ಟೋಯ್ತು. ತುಂಬ ಚೆನ್ನಾಗಿದೆ ಇದು ಶೈನಿಂಗ್ ಪೀತಾಂಬರಿ ಪೌಡ್ರು. ನಾವು ಕಂಚಿಂದು ಮತ್ತು ಹಿತ್ತಾಳೆ ಪಾತ್ರೆಗಳನ್ನೆಲ್ಲ ತೊಳ್ಕೊಬೇಕಾದ್ರೆ ಸ್ಟಾರ್ಟಿಂಗ್ ಹುಣಸೆಹಣ್ಣು ಹಾಕಿ ಉಜ್ಕೊಂಡು ಆಮೇಲೆ ತೊಳ್ಕೊತೀವಿ. ನಾನಿಲ್ಲಿ ಆ ರೀತಿ ಏನೂ ಮಾಡಿಲ್ಲ, ಬರೀ ಪೀತಾಂಬರಿ ಪೌಡ್ರಿಂದ ಹಾಕಿ ಒಂದು ಸ್ವಲ್ಪ ಸಾಫ್ಟಾಗಿರೋ ನಾರು ತೊಗೊಂಡು ಉಜ್ಜಿ ತೊಳ್ಕೊಂಡೆ. ಎಷ್ಟು ಬೆಳ್ಳಕ್ಕಾಗ್ಬಿಡ್ತು, ಕೆಂಪಕ್ಕಾಗಿದೆ ಹಿತ್ತಾಳೆ ಪಾ ಚಮ್ ಪಾತ್ರೆ ಎಲ್ಲ ನೋಡಿ ಎಷ್ಟು ಬೆಳ್ಳಕ್ಕಾಗಿದೆ. ಬಿಂದಿಗೆನ ಉಜ್ಜಿಟ್ಕೊಂಡೆ. ಈಗ ದೀಪಗಳನ್ನು ಸಹ ಅದೇ ರೀತಿ ದೀಪ ಮತ್ತು ಪೀಠೆನೆಲ್ಲ ಉಜ್ಜಿಟ್ಕೊಂಡ್ಬಿಡೋಣ ಅಂತ ಎಲ್ಲನೂ ಒಂದೇ ಸಲ ಉಜ್ಜಿಟ್ಕೊಂಡು ಬಿಡ್ತಾ ಇದ್ದೀನಿ. ದೀಪನೂ ಸಹ ನೋಡಿ ಎಷ್ಟು ಕೆಂಪಕ್ಕಿದೆ. ನಾನು ಈ ದೀಪ ಮತ್ತು ಕಳಶದ ಬಿಂದಿಗೆ ಎಲ್ಲ ನಾನು ಹಬ್ಬ ಆದಮೇಲೆ ನೀಟಾಗಿ ತೊಳೆದ್ಬಿಟ್ಟು ಮೇಲೆ ಹಾಕಿ ಒಂದು ಕವರು ಅಥವಾ ಒಂದು ಬ್ಯಾಗಲ್ಲಿ ಹಾಕಿ ನೀಟಾಗಿ ಕಟ್ಟೆತ್ತಿಟ್ಬಿಟ್ಟಿರ್ತೀನಿ. ಸೊ ಅದನ್ನು ಹಬ್ಬ ಬಂದಾಗ ಮಾತ್ರ ತ ಹೊರಗಡೆ ತೆಗೆದಿಟ್ಕೋತೀನಿ. ಸೊ ಅದಕ್ಕೆ ಇವಾಗ ಫಸ್ಟೇ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಲ್ಲ, ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಿ ಒಂದೇ ಸಲ ಉಜ್ಕೊಂಬಿಡೋಣ ಅಂತ ಕ್ಲೀನ್ ಮಾಡಿ ಇಟ್ಕೊಂಡು ಬಿಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಆಯಿಲ್ ಕಲೆ ಎಲ್ಲ ಹಾಗೆ ಇತ್ತು, ಹೋಗಿರಲಿಲ್ಲ. ಸೊ ನೋಡಿ, ಪೀತಾಂಬರಿ ಪೌಡ್ರ್ ಹಾಕಿರೋದನ್ನ ನೀಟಾಗಿ ಹೋಗ್ಬಿಡ್ತು, ಕಲೆ ಎಲ್ಲ ಹೊಟ್ಟೋಗಿ. ಇದು ಬಂದು ಚಿಕ್ಕದು ಪೀಟೆ, ಹಿತ್ತಾಳೆದು ಬರುತ್ತಲ್ಲ ಅದು ಚಿಕ್ಕದು ತೊಗೊಂಡಿದ್ದೀನಿ. ಇದು ಕಳಶ ಕುಡ್ಸೋಕ್ಕೆ ಅಂತ ನಮ್ಮಮ್ಮ ತೊಗೊಟ್ಟಿದ್ದು, ಇದು ನಾನು ಯೂಸ್ ಮಾಡ್ತಾಯಿಲ್ಲ, ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ ಚಿಕ್ಕದು ಅಂತ. ಸೊ ದೊಡ್ಡದು ಒಂದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಸೊ ತೊಗೊಳಕ್ಕಾಗ್ತಾಯಿಲ್ಲ. ಸೊ ಇದನ್ನು ಸಹ ಉಜ್ಜಿ ಎತ್ತಿಟ್ಕೋತಾ ಇದ್ದೀನಿ. ನಾವು ಆಚೆ ಬೇಕಾದರೆ ಡೈಲಿ ಯೂಸಿಗೆ ಬೇಕಾದ್ರೆ ಇಟ್ಕೋಬೋದು ಇದನ್ನು ಕಳಶ ಯೂಸ್ ಮಾಡೋಕ್ಕೆ ಅಂತ. ಚಿಕ್ಕದಾಗಿರೋದ್ರಿಂದ ನನಗೆ ಬೇಡ ಅಂತ ನಾನು ಎತ್ತಿಟ್ಬಿಟ್ಟಿದ್ದೀನಿ ಮೇಲೆ. ಸೊ ಉಜ್ಜಿ ನೀಟಾಗಿ ಒರೆಸಿ ಎತ್ತಿಟ್ಬಿಡ್ತೀನಿ ಮೇಲೆ. ಸೊ ಇದನ್ನೆಲ್ಲ ಉಜ್ಕೊಂಡು ನೀಟಾಗಿ ತೊಳ್ಕೊಂಡಾದ್ಮೇಲೆ ಒಂದ್ಸರಿ ಒಣಬಟ್ಟೆ ತೊಗೊಂಡು ಒರೆಸಿ ಸ್ವಲ್ಪ ಹೊತ್ತು ಒಣಗಿಸ್ಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ನಾವು ಒರೆಸ್ಲಿಲ್ಲ ಅಂದರೆ ಆ ನೀರು ಮಾರ್ಕ್ ಮಾರ್ಕ್ ಆಗಿಬಿಟ್ಟು ಅದು ಮಚ್ಚೆ ಮಚ್ಚೆ ಥರ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು ಉಜ್ಕೊಂಡಿದ ತಕ್ಷಣ ಒಣಬಟ್ಟೆ ತೊಗೊಂಡು ಒರೆಸ್ಬಿಟ್ಟೆ. ನಾನು ಸಜ್ಜೆ ಮೇಲಿಂದ ಪಾತ್ರೆಗಳನ್ನೆಲ್ಲ ತೆಗ್ದಿದ್ನಲ್ಲ, ಸೊ ಅದನ್ನು ಸಹ ಉಜ್ಜಿ ಎಲ್ಲ ನೀರು ಡ್ರೈ ಆಗಲಿ ಅಂತ ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಟ್ಟು ಒಣಬಟ್ಟೆ ತೊಗೊಂಡು ಒರೆಸ್ಬಿಟ್ಟಿದ್ದೆ. ಸ್ವಲ್ಪ ಒರೆಸಿದ್ದೆ. ಸೊ ನನ್ನ ಮಗಳು ಟ್ಯೂಷನ್ ಮುಗಿಸ್ಕೊಂಬಂದು ಮಿಕ್ಕಿದ್ದೆಲ್ಲ ಒರೆಸ್ಕೊಟ್ಟಿದ್ಲು. ಒರೆಸಿರೋ ಪಾತ್ರೆಗಳನ್ನೆಲ್ಲ ನಾನು ಮತ್ತೆ ಒಂದು ಗೋಣಿ ಚೀಲಕ್ಕೆ ಹಾಕ್ಬಿಟ್ಟು ಮೇಲೆ ಎತ್ತಿಟ್ಬಿಡ್ತಾ ಇದ್ದೀನಿ. ಸೊ ಗುರುವಾರ ಅಥವಾ ಬುಧವಾರ ತೆಗೆದು ತಕ್ಕೊಂಡು ಹೊರಗಡೆ ಇಡೋಣ ಅಂತ ಎಲ್ಲ ಎತ್ತಿಟ್ಬಿಟ್ಟೆ. ಮೇಲೆ ಸಜ್ಜೆ ಮೇಲೆಲ್ಲ ಜೋಡಿಸ್ಬಿಟ್ಟು ನೀಟಾಗಿ. ಸಜ್ಜೆ ಮೇಲೆ ಡಸ್ಟ್ ಇರುತ್ತಲ್ಲ, ನಾನು ಸಜ್ಜೆ ಮೇಲೆ ಸಹ ಪೇಪರು ಅಥವಾ ಒಂದು ಗೋಣಿ ಚೀಲ ಕಟ್ ಮಾಡಿ ಹಾಕಿರ್ತೀನಿ. ಸೊ ಅದನ್ನೆಲ್ಲ ತೆಗೆದು ನೀಟಾಗಿ ಡಸ್ಟೆಲ್ಲ ಉದುರಿಸ್ಬಿಟ್ಟು ಆಮೇಲೆ ನಾನು ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡೆ. ಈಗ ನಾನು ಕಿಚನ್ ಟೈಲ್ಸು ಮತ್ತು ಕೌಂಟ್ರ್ ಟಾಪು ಮತ್ತು ಕಿಟಕಿ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಅದನ್ನು ಸಹ ಈ ರೀತಿ ಒಂದು ಸ್ಪಾಂಜ್ ತೊಗೊಂಡು ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕಿ ಒಂದು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಅದರಿಂದ ಉಜ್ಜಿಬಿಟ್ಟು ನಾನು ನೀಟಾಗಿ ತೇವದ ಬಟ್ಟೆ ಮಾಡ್ಕೊಂಡು ಎಲ್ಲ ಒರೆಸ್ಕೊಂಡು ಬಿಡ್ತಾಯಿದ್ದೀನಿ. ನೋಡಿ, ಸ್ಟೌನು ಸಹ ಉಜ್ಜಿ ನೀಟಾಗಿ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟೆ. ಒಂದ್ಸರಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ಕಿಚನು. ಇಲ್ಲಿ ನಾನು ಡಬ್ಬಗಳನ್ನೆಲ್ಲ ಜೋಡಿಸ್ಕೊಳ್ಳೋಕ್ಕೆ ಅದನ್ನು ಸಹ ಒಂದ್ಸರಿ ನಾರು ತೊಗೊಂಡು ಒಂದು ಸ್ವಲ್ಪ ಲಿಕ್ವಿಡ್ ಹಾಕಿ ಚೆನ್ನಾಗಿ ಉಜ್ಜಿಬಿಟ್ಟು ಒರೆಸ್ಬಿಟ್ಟಿದ್ದೀನಿ. ಸ್ವಲ್ಪ ಡ್ರೈ ಆಗಲಿ ಅಂತ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಸೊ ಈಗ ಡಬ್ಬಗಳನ್ನೆಲ್ಲ ಒರೆಸಿಟ್ಕೊಂಡಿದ್ದೆ. ಸೊ ಅದಕ್ಕೆ ತೊಗರಿ ಬೇಳೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು ಆ ಡಬ್ಬಗಳಲ್ಲಿ. ಸೊ ಫ್ರೆಶ್ಶಾಗಿ ತಂದಿಟ್ಟಿದ್ದೆ, ಅದನ್ನೆಲ್ಲ ಹಾಕಿ ಎತ್ತಿಡ್ತಾ ಇದ್ದೀನಿ. ಡಬ್ಬಗಳನ್ನ ಹೆಂಗೂ ತೊಳೆದಿದ್ದೀನಲ್ಲ, ಸೊ ಅದಕ್ಕೆ ನಾನು ಈಗ ಹಾಕಿ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಈಗಂತೂ ತೊಗರಿಬೇಳೆ ರೇಟಂತೂ ತುಂಬ ಜಾಸ್ತಿ ಆಗಿಬಿಟ್ಟಿದೆ, ನೂರ ಎಂಬತ್ತು ನೂರ ತೊಂಬತ್ತಿದೆ. ಹಬ್ಬಕ್ಕೆ ಇನ್ನೂ ಎಷ್ಟಾಗುತ್ತೋ ಗೊತ್ತಿಲ್ಲ, ಇನ್ನೂ ರೇಟ್ ಜಾಸ್ತಿ ಆದರೂ ಆಗ್ಬೋದೇನೋ ಗೊತ್ತಿಲ್ಲ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ತಂದಿದ್ದೆ, ಅದನ್ನು ಸಹ ಡಬ್ಬಕ್ಕೆ ಹಾಕಿ ನೀಟಾಗಿ ತೊಳೆದು ಎಷ್ಟು ಬೇಕೋ ಅಷ್ಟು ಮಾತ್ರ ಆಚೆ ಇಟ್ಕೋತೀನಿ. ಇನ್ನೆಲ್ಲ ನಾನು ಎಕ್ಸ್ಟ್ರಾ ಇರೋ ಬೇಳೆಗಳನ್ನೆಲ್ಲ ನಾನು ಡಬ್ಬಕ್ಕೆ ಹಾಕಿ ನೀಟಾಗಿ ಎತ್ತಿಟ್ಬಿಡ್ತೀನಿ. ಹುಳ ಏನೂ ಬೀಳಬಾರ್ದು ಅಂದರೆ ಒಂಚೂರು ಒಣಮೆಣ್ಸಿನ್ಕಾಯಿ ಅಥವಾ ಉಪ್ಪು ಏನಾದರೂ ಹಾಕಿಟ್ರೆ ಹುಳ ಏನೂ ಬೀಳಲ್ಲ. ಸೊ ಎಲ್ಲ ಡಬ್ಬಗಳನ್ನು ಹಾಕಿ ಎತ್ತಿಟ್ಬಿಟ್ಟು ಕಿಚನ್ ನೋಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ನೈಟು ಊಟಕ್ಕೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಮನೆಯಲ್ಲಿ ಕೊಬ್ಬರಿ ಇತ್ತು. ಸೊ ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಕೊಬ್ಬರಿನ ಆಚೆ ತೆಗೆದಿಟ್ಟಿದ್ದೆ. ನಾನು ಕೊಬ್ಬರಿ ಅನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ನನ್ನ ಮಗಳು ಬೇಡ, ನನಗೆ ಗೀ ರೈಸ್ ಬೇಕು ಅಂತ. ಸೊ ಅದಕ್ಕೆ ನಾನು ಗೀ ರೈಸ್ ಮಾಡೋದಕ್ಕೆ ಅಂತ ಮಿಕ್ಸಿ ಜಾರ್ ತೊಗೊಂಡು ಇಲ್ಲಿ ಒಂದು ಚಿಪ್ಪಷ್ಟು ಕೊಬ್ಬರಿ ಇತ್ತು. ಸೊ ಕೊಬ್ಬರಿನೆಲ್ಲ ಫ್ರಿಜ್ಜಿಂದ ತೆಗೆದಿಟ್ಟಿದ್ದೆಲ್ಲ ಅದನ್ನೆಲ್ಲ ಇಲ್ಲಿ ಮಿಕ್ಸಿ ಜಾರ್ಗೆ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಫುಲ್ಲು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಫುಲ್ ಒಂದು ಚಿಪ್ಪಷ್ಟು ನಾನು ಕೊಬ್ಬರಿನ ತೊಗೊಂಡಿದ್ದೆ. ಇದ್ರ ಜೊತೆಗೆ ಏನಾದರೂ dal ಮಾಡೋಣ ಗೀ ರೈಸ್ಗೆ ಅಂತೇಳಿ ನಾನಿಲ್ಲಿ ಒಂದು ಕಪ್ಪಷ್ಟು ಹೆಸರುಬೇಳೆ ಮತ್ತು ಒಂದು ಈರುಳ್ಳಿ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆನ ಒಂದ್ಸರಿ ತೊಳೆದ್ಕೊಂಡು ಇಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡು ಈಗ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಫ್ರೈ ಆದಮೇಲೆ ಆಯಿಲಲ್ಲಿ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಒಂದು ಈರುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಹಾಕ್ಕೊಂಡು ನಾನಿಲ್ಲಿ ತೊಳೆದಿಟ್ಕೊಂಡಿರೋ ಹೆಸರುಬೇಳೆ ಹಾಕ್ಕೋತಾ ಇದ್ದೀನಿ. ಎಲ್ಲನೂ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಹೆಸರುಬೇಳೆ ಹಾಕ್ಕೊಂಡಾದ್ಮೇಲೆ ಈಗ ಹೆಸರುಬೇಳೆನ ಒಂದು ಸ್ವಲ್ಪ ಹೊತ್ತು ಆಯಿಲಲ್ಲಿ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಹೆಸರುಬೇಳೆನ ಫ್ರೈ ಮಾಡ್ಕೋಬೇಕಾದ್ರೆ ಮೀಡಿಯಮ್ ಉರಿನಲ್ಲಿ ಇಟ್ಕೋಬೇಕು. ಜೋರು ಉರಿನಲ್ಲಿ ಇಟ್ಕೊಂಡ್ರೆ ಬೇಗ ಸೀದ್ಬಿಡುತ್ತೆ. ಸ್ವಲ್ಪ ಹೊತ್ತು ಸಾಕು, ತುಂಬ ಹೊತ್ತು ಏನು ಫ್ರೈ ಮಾಡೋದು ಬೇಡ. ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಬೇಳೆ ಬೇಯೋಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಹೆಸರುಬೇಳೆನ ನೀರು ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಬೇಗ ಆಗುತ್ತೆ ಅಂತ ನಾನು ಕುಕ್ಕರಲ್ಲೇ ಮಾಡ್ಕೋತಾ ಇದ್ದೀನಿ. ನಾವು ಕುಕ್ಕರಲ್ಲಿ ಬೇಡ, ಪಾತ್ರೆನಲ್ಲಿ ಹಾಗೆ ಬೇಯಿಸ್ಕೋತೀವಿ ಅಂದರೆ ನಾವು ಹಾಗೇ ಪಾತ್ರೆನಲ್ಲೂ ಸಹ ಮಾಡ್ಕೋಬೋದು. ಬೇಯೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ನಾನು ಕುಕ್ಕರಲ್ಲಿ ಬೇಗ ಮಾಡ್ಕೋತಾ ಇದ್ದೀನಿ, ಬೇಗ ಆಗಲಿ ಅಂತ. ಸೊ ಕುಕ್ಕರ್ಗೆ ನಾನೀಗ ನೀರು ಹಾಕಿದಾದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಈಗ ನಾನು ಕುಕ್ಕರ್ ಮುಚ್ಚಳ ಹಾಕಿ ಒಂದು ಎರಡರಿಂದ ಮೂರು ವಿಷಿಲ್ ಕೂಗಿಸ್ಕೋಬೇಕು. ಕೂಗಿಸ್ಕೊಂಡ್ರೆ dal ರೆಡಿ ಆಗುತ್ತೆ. dal ಬೇಯೋಷ್ಟರಲ್ಲಿ ನಾನಿಲ್ಲಿ ಮಿಕ್ಸಿನ ಹಾಕಿಟ್ಟಿದ್ನೆಲ್ಲ ಕೊಬ್ಬರಿನೆಲ್ಲ ನುಣ್ಣಕ್ಕೆ ರುಬ್ಕೋತಾ ಇದ್ದೀನಿ. ನೀರು ಹಾಕಿ ನುಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಈಗ ಜ್ಯೂಸ್ ಸ್ಟೈನರ್ ತೊಗೊಂಡು ನಾನಿಲ್ಲಿ ಒಂದು ಬಟ್ಲು ತೊಗೊಂಡು ಕೊಬ್ಬರಿ ಹಾಲನ್ನೆಲ್ಲ ಈ ರೀತಿ ಸ್ಟೈನರ್ಗೆ ಹಾಕ್ಕೊಂಡು ಕೊಬ್ಬರಿನ ಕೊಬ್ಬರಿ ಹಾಲನ್ನು ತಕ್ಕೋತಾ ಇದ್ದೀನಿ. ನೋಡಿ, ಒಂದು ಸರಿ ಈ ರೀತಿ ರುಬ್ಕೊಂಡು ತಕ್ಕೊಂಡಾದ್ಮೇಲೆ ಇನ್ನೊಂದು ಸರಿ ನಾನು ಅದೇ ಕೊಬ್ಬರಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಕೊಬ್ಬರಿಗೆ ನುಣ್ಣಕ್ಕೆ ಇನ್ನೊಂದು ಸರಿ ರುಬ್ಕೋತೀನಿ. ಒಂದೆರಡು ಸರಿ ಮಿಕ್ಸಿ ಹಾಕ್ಕೊಂಡ್ರೆ ಸಾಕು. ಅದು ಆಲ್ರೆಡಿ ನುಣ್ಣಕ್ಕಾಗಿರೋದ್ರಿಂದ ಅದರಲ್ಲಿರೋ ಹಾಲೆಲ್ಲ ಬಿಡಲಿ ಅಂತ ನಾನು ಒಂದೆರಡು ಸರಿ ಮಾಡ್ಕೋತಾ ಇದ್ದೀನಿ. ಸೊ ಈಗ ನೋಡಿ, ನೀರು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡ್ಮೇಲೆ ಮತ್ತು ಸ್ಟೈನರ್ಗೆ ಹಾಕಿ ನಾನಿಲ್ಲಿ ಕೊಬ್ಬರಿ ಹಾಲನ್ನು ತಕ್ಕೋತಾ ಇದ್ದೀನಿ. ನಾನು ಇಲ್ಲಿ ಎರಡು ಸಲ ಮಾತ್ರ ನೀರು ಹಾಕಿ ಕೊಬ್ಬರಿನಲ್ಲಿ ಹಾಲು ತಕ್ಕೊಂಡಿದ್ದೀನಿ. ತುಂಬ ನೀರು ನೀರಾಗ್ಬಿಡುತ್ತೆ, ಟೇಸ್ಟ್ ಹೋಗ್ಬಿಡುತ್ತೆ ಅಂತ ನಾನು ಒಂದೆರಡು ಸರಿ ಅದೇ ಕೊಬ್ಬರಿಗೆ ನೀರು ಹಾಕಿ ರುಬ್ಕೊಂಡು ಕೊಬ್ಬರಿ ಹಾಲು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈಗ dal ಆಲ್ರೆಡಿ ವಿಷಿಲ್ ಕೂಗಿದೆ. ಸೊ ಈಗ ಬೇಳೆ ಬೆಂದಿದೆಯಾ ಅಂತ ಒಂದು ಸರಿ ಚೆಕ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಈಗ ಕುಕ್ಕರಿಂದ ಒಂದು ಪಾತ್ರೆಗೆ ಹಾಕಿ ಇದನ್ನು ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, dal ರೆಡಿ ಆಗುತ್ತೆ. ಇದಕ್ಕೆ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ ನಾನಿಲ್ಲಿ. ನೋಡಿ, ಈಗ ಕುದೀತಾ ಇದೆ dal. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಇದನ್ನು ಇನ್ನೊಂದು ಐ ಎರಡು ನಿಮಿಷ ಅಥವಾ ಮೂರು ನಿಮಿಷ ಕುದಿಸ್ಕೋಬೇಕು. ಈ ಹೆಸರುಬೇಳೆ dal ಚಪಾತಿಗೆ, ಅನ್ನಕ್ಕೆ ಮತ್ತು ಈ ಥರ ಗೀ ರೈಸು, ಜೀರಾ ರೈಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ದಾಲ್ನ ಇನ್ನು ಸ್ವಲ್ಪ ಕಾಯಬೇಕಾಗಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಸ್ಟವ್ ಮೇಲೆ ಇನ್ನೊಂದು ಕಡೆ ಸ್ಟವ್ ಮೇಲೆ ಇಟ್ಟು ನಾನು ಇಲ್ಲಿ ಗೀ ರೈಸ್ ಮಾಡ್ಕೋತಾ ಇದ್ದೀನಿ. ಗೀ ರೈಸ್ ಮಾಡೋದಕ್ಕೆ ನಾನಿಲ್ಲಿ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಇದಕ್ಕೆ ನಾನಿಲ್ಲಿ ನೋಡಿ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಜಾಸ್ತಿ ಹಾಕಿದಷ್ಟು ಗೀ ರೈಸ್ ತುಂಬ ಚೆನ್ನಾಗಿರುತ್ತೆ. ನಾವು ಬೇಕು ಅಂದರೆ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೋಬೋದು. ಬೇಕಾದ್ರೆ ಆಯಿಲ್ ಒಂದು ಅರ್ಧ ಮತ್ತು ತುಪ್ಪ ಒಂದು ಅರ್ಧ ಮಿಕ್ಸ್ ಮಾಡಿಕ್ಕೂ ಸಹ ಹಾಕ್ಕೋಬೋದು. ಈಗ ನಾನು ತುಪ್ಪ ಕಾದಿರೋದ್ರಿಂದ ಇದಕ್ಕೆ ಇಲ್ಲಿ ಚಕ್ಕೆ, ಲವಂಗ, ಒಂದು ಎರಡು ಏಲಕ್ಕಿ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಸೋ ಸೋಂಪು ಹಾಕ್ಕೊಂಡಿದ್ದೀನಿ. ಸೋಂಪು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಸೋಂಪು ಹಾಕ್ಕೊಂಡಿದ್ದೀನಿ. ಮತ್ತು ಈಗ ನಾನು ದ್ರಾಕ್ಷಿ ಗೋಡಂಬಿನ ಹುರ್ಕೋತಾ ಇದ್ದೀನಿ ತುಪ್ಪದಲ್ಲಿ. ಇದಕ್ಕೆ ನಾವು ದ್ರಾಕ್ಷಿ ಗೋಡಂಬಿ ಜಾಸ್ತಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ ಗೀ ರೈಸು. ಮತ್ತು ತುಪ್ಪ ಜಾಸ್ತಿ ಹಾಕ್ಕೋಬೇಕು. ಕೊಬ್ಬರಿ ಹಾಲು ಟೇಸ್ಟ್ ಇದ್ದಷ್ಟು ತುಂಬ ಚೆನ್ನಾಗಿರುತ್ತೆ ಗೀ ರೈಸು. ಕೆಲವೊಂದ್ಸಲಿ ಕೊಬ್ಬರಿ ಟೇಸ್ಟ್ ಇರಲ್ಲ, ಸೊ ಅದಕ್ಕೆ ಗೀ ರೈಸು ಅಷ್ಟೊಂದು ಟೇಸ್ಟ್ ಬರಲ್ಲ. ಇದಕ್ಕೆ ಕೆಲವರು ಹಸು ಹಾಲು ಕೂಡ ಹಾಕ್ಕೋತಾರೆ ಗೀ ರೈಸ್ ಮಾಡಬೇಕಾದ್ರೆ.
ಮಿಕ್ಸ್ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಬರೀ ಕೊಬ್ಬರಿ ಹಾಲನ್ನು ಹಾಕಿ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರ್ಕೊಂಡಾಯಿತು. ಅದಕ್ಕೆ ನಾನಿಲ್ಲಿ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಅದನ್ನು ಸಹ ಒಂದು ಸ್ವಲ್ಪ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಇಲ್ಲಿ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಮಾಡ್ಕೋಬೋದು. ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಾದ್ಮೇಲೆ ನನಗೆ ಒಂದು ಸ್ವಲ್ಪ ಎಣ್ಣೆ ಸಾಲಿಲ್ಲ ಅನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ನಾನಿಲ್ಲಿ ಎರಡು ಲೋಟ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೆ. ಸೊ ಆ ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ನಾರ್ಮಲಾಗಿ ಸೋನಾ ಮಸೂರಿ ಅಕ್ಕಿನೇ ಹಾಕ್ಕೊಂಡಿದ್ದೀನಿ. ಅಕ್ಕಿನ ತೊಳೆದು ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡಿದ್ದೆ. ಸೊ ಅದನ್ನು ಹಾಕಿ ಒಂದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ನಾವು ಕೊಬ್ಬರಿ ಹಾಲನ್ನು ತೆಗೆದಿಟ್ಕೊಂಡಿದ್ವಲ್ಲ, ಆ ಕೊಬ್ಬರಿ ಹಾಲನ್ನು ಹಾಕ್ಕೋತಾ ಇದ್ದೀನಿ. ಕೊಬ್ಬರಿ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ಇದಕ್ಕೆ. ಕೆಲವರು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಆಗಲ್ಲ, ಹಾಕಿ ಮಾಡ್ಕೋತಾರೆ. dal ಇರೋದ್ರಿಂದ ನಾವು ಹಸಿಮೆಣ್ಸಿನ್ಕಾಯಿ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಗೀ ರೈಸು ಅಂತ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕಾಗಿತ್ತು. ಸೊ ನಾನಿಲ್ಲಿ ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ ಕೊಬ್ಬರಿ ಹಾಲು ಜೊತೆಗೆ. ಈಗ ಉಪ್ಪಾಕಿ ಮಿಕ್ಸ್ ಮಾಡಿ ನಾನಿಲ್ಲಿ ಕುಕ್ಕರ್ ಕ್ಯಾಪ್ ಹಾಕಿ ಒಂದೆರಡು ಎರಡು ವಿಷಿಲ್ ಕೂಗಿಸ್ಕೊಂಡ್ರೆ ಗೀ ರೈಸು ರೆಡಿ ಆಗುತ್ತೆ. ಸಿಂಪಲಾಗಿ ಈಸಿಯಾಗಿ ಬೇಗ ಮಾಡ್ಕೋಬೋದು ಗೀ ರೈಸು, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ dal ಸಹ ಒಂದೆರಡು ನಿಮಿಷ ಕುದಿಸ್ಕೊಂಡಲ್ಲ, ಅದು ರೆಡಿಯಾಗಿದೆ. ಇದನ್ನು ಸ್ಟವ್ ಆಫ್ ಮಾಡಿ ಸೈಡ್ಗೆ ಇಟ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಈಗ ಗೀ ರೈಸು ರೆಡಿಯಾಗಿದೆ. ನೋಡಿ, ನಾನು ಪಾ ಡಬ್ಬಗಳನ್ನೆಲ್ಲ ನೀಟಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಪಾತ್ರೆಗಳನ್ನೆಲ್ಲ ತೊಳೆದು ಮತ್ತು ಮಿಕ್ಸಿ ಎಲ್ಲ ನಾನು ಉಜ್ಜಿ ತೊಳೆದಿಟ್ಕೊಂಡಿದ್ದೆ. ಮತ್ತು ಈರುಳ್ಳಿ ಬುಟ್ಟಿನೂ ಸಹ ತೊಳೆದು ಒರೆಸಿಟ್ಕೊಂಡಿದ್ದೀನಿ ಎಲ್ಲ. ಈಗ ನೋಡಿ, ಕುಕ್ಕರ್ ಎರಡು ವಿಷಿಲ್ ಕೂಗಿದೆ, ಗೀ ರೈಸು ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗೀ ರೈಸ್ ರೆಡಿ ಆಗುತ್ತೆ. ಸ್ವಲ್ಪ ಬಿಸಿ ಇದ್ದಾಗ ಮಿಕ್ಸ್ ಮಾಡಿದ್ರೆ ಮೆತ್ತಗಾಗ್ಬಿಡುತ್ತೆ ಅಂತ ನಾನು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಮಿಕ್ಸ್ ಮಾಡಿಕೊಂಡೆ. ಗೀ ರೈಸ್ ಜೊತೆಗೆ ಈ ಹೆಸರುಬೇಳೆ dal ತುಂಬ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ ಮತ್ತು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ದಿನ ಮುಗ್ದಿದೆ. ಬೆಳಗ್ಗೆಯಿಂದ ಕ್ಲೀನಿಂಗು, kitchen cleaning ಮಾಡ್ಕೊಂಡಾಯಿತು, ನೈಟ್ ಡಿನ್ನರ್ ಮುಗಿಸಾಯಿತು. ಸೊ ನಾನು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching. ನಾಳೆ ಇನ್ನೊಂದು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡೋದಿದೆ, ಅದನ್ನೆಲ್ಲ ನಾಳೆ ಕ್ಲೀನ್ ಮಾಡ್ಕೋಬೇಕು. ಸೊ ಇವತ್ತಿನ ದಿನ ಮುಗ್ದಿದೆ.